ಮಂಗಳೂರು ನಗರ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಬ್ರೋಕರ್ ಕಡತ ತಿದ್ದಿದ ಪ್ರಕರಣಕ್ಕೆ ಸಂಬಂಧಿಸಿ Ullalavani ನಿರಂತರ ವರದಿ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಮೂಡಾ ಕಮಿಷನರ್ ಉರ್ವಾ ಠಾಣಾಧಿಕಾರಿ ಅವರಿಗೆ ಫೋನ್ ಕರೆ ಮೂಲಕ ಹಮ್ಮಿಕೊಂಡ ಅಭಿಯಾನದ ಫಲವಾಗಿ ಕಡೆಗೂ ಉರ್ವಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬಿಎನ್ಎಸ್ ಪ್ರಕಾರ ಲಘು ಕಾಯ್ದೆಯಡಿ ಪ್ರಕರಣ ದಾಖಲಿಸಿದ ಹಿನ್ನೆಲೆಯಲ್ಲಿ ಠಾಣೆಯಲ್ಲಿ ಆರೋಪಿತನಿಗೆ ಬೇಲ್ ಕೂಡ ಸಿಕ್ಕಿದೆ. ಮೂಡಾ ಸಭೆಯಲ್ಲಿ ಮೂಡಬಿದ್ರೆ ಶಾಸಕ ಉಮಾನಾಥ್ ಕೋಟ್ಯಾನ್, ಮಂಗಳೂರು ಉತ್ತರ ಶಾಸಕ ವೇದವ್ಯಾಸ್ ಕಾಮತ್ ಮತ್ತು ಸುರತ್ಕಲ್ ಶಾಸಕ ಭರತ್ ಶೆಟ್ಟಿ ಸೇರಿ ಮೂವರು ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸುವಂತೆಯೂ ಜಿಲ್ಲಾಡಳಿತ ಸರ್ಕಾರಕ್ಕೆ ವರದಿ ಸಲ್ಲಿಸುವಂತೆ ಒತ್ತಾಯಿಸಿದ್ರು. ಆದರೆ ಪ್ರಕರಣವನ್ನ ಲಘುವಾಗಿ ತೆಗೆದುಕೊಂಡು ಬಿಎನ್ಎಸ್ ಕಾಯ್ದೆಯಡಿ ಉರ್ವಾ ಪೊಲೀಸ್ ಠಾಣೆಯಲ್ಲಿ ಲಘು ಕಾಯ್ದೆಯಡಿ ಪ್ರಕರಣ ದಾಖಲಿಸಿದ ಫಲವಾಗಿ ಠಾಣೆಯಲ್ಲೇ ಬೇಲ್ ದೊರೆತಿದೆ. ಭಾರತೀಯ ನ್ಯಾಯ ಸಂಹಿತೆ B N S twenty twenty three three twenty four three three twenty nine three ಕಾಯ್ದೆಯಡಿ ಪ್ರಕರಣ ದಾಖಲಾಗಿದೆ. ಜನವರಿ ಏಳರಂದು ಉರ್ವಾ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ. ಆಂತರಿಕ ಪರಿಶೀಲನೆ ನಡೆಸುವ ಹಿನ್ನೆಲೆಯಲ್ಲಿ ದೂರು ವಿಳಂಬವಾಗಿದೆ. ಮೂಡಾ ಕಮಿಷನರ್ ನೂರ್ ಜಹಾರಾ ಖಾನುಂ ನೀಡಿದ ದೂರಿನ ಆಧಾರದಡಿ ಪ್ರಕರಣ ದಾಖಲಾಗಿದೆ. ತಲಪಾಡಿ ನಿವಾಸಿ ಇಬ್ರಾಹಿಂ ವಿರುದ್ಧ ಪ್ರಕರಣ ದಾಖಲಾಗಿದ್ದು, ಜನವರಿ ಏಳರಂದು ಮಧ್ಯಾಹ್ನ ಒಂದು ಮೂವತ್ತರ ವೇಳೆ ಆರೋಪಿ ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿರುವ ನಗರ ಯೋಜಕರ ಕೊಠಡಿಗೆ ಅಕ್ರಮ ಪ್ರವೇಶ ಮಾಡಿ ಮೇಜಿನಲ್ಲಿದ್ದ ಕಡತಗಳನ್ನ ತಿದ್ದಿ ದುಷ್ಕೃತ್ಯ ಎಸಗಿರ್ತಾರೆ ಎಂಬುದಾಗಿ ದೂರು ದಾಖಲಾಗಿತ್ತು. ಸಿಆರ್ಪಿಸಿ ಕಾಯ್ದೆ ಇರುವಾಗ ಸೆಕ್ಷನ್ ನಾಲ್ನೂರ ಅರವತ್ತೆಂಟರಡಿ ಸರ್ಕಾರಿ ಕಡತಗಳ ಫೋರ್ಜರಿ ಹಾಗೂ ಮೋಸದ ವಿರುದ್ಧ ಏಳು ವರ್ಷಗಳ ಕಠಿಣ ಸಜೆ ಮತ್ತು ದಂಡ ಶಿಕ್ಷೆ ಇದೆ. ಅದೇ ಬಿಎನ್ಎಸ್ ನಡಿ ಸೆಕ್ಷನ್ ಮುನ್ನೂರ ಮೂವತ್ತ ಆರರಲ್ಲಾದ್ರೂ ಪ್ರಕರಣ ದಾಖಲಾಗಬೇಕಿತ್ತು. ಅದು ಕೂಡ ಆಗದೆ ಪ್ರಕರಣದಲ್ಲಿ ನ್ಯಾಯ ಮರೀಚಿಕೆ ಅನ್ನೋದನ್ನ ಮತ್ತೊಮ್ಮೆ ಇಲಾಖೆಗಳ ನಡೆಯನ್ನ ಪ್ರಶ್ನಿಸುವಂತಾಗಿದೆ.